ನಮಸ್ತೆ, ನನ್ನ ಹೆಸರು ಜೇಮ್ಸ್ ಕುಮಾರ್ ಅಂತೇಳಿ. ನಾನು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಲೇಬರ್ ಕಾರ್ಡ್ ಏನೇ ಇದ್ರು, ಏನೇ ಮಾಡಬೇಕಂದ್ರೂ ಅಧಿಕಾರಿಗಳು ಬಂದು ಸ್ಪಂದಿಸಬೇಕು. ಅಧಿಕಾರಿಗಳು ಬಂದು ಏನೇನು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಿಳ್ಕೊಬೇಕು. ಯಾಕಂದರೆ ನಾವು ಕೂಲಿಗಂತ ಕೆಲಸ ಬಂದಾಗ ಏನಾಗುತ್ತೆ ಅಂದರೆ, ನಾವು ಕೆಲಸ ಬಿಟ್ಟು ಎಲ್ಲೂ ಓಡಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಂತ ರಜೆ ಹಾಕಿ ಓಡಾಡಿದ್ರು ಕನಿಷ್ಠ ಪಕ್ಷ ಅಂದರೂ ಒಂದು ವಾರ ನಮಗೆ ಓಡಾಡಿಸ್ಬಿಡ್ತಾರೆ. ಆವಾಗ ನಮಗೇನಾಗುತ್ತೆ, ನಮಗೆ ಇಲ್ದಿರೋ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಸರ್. ಅದ್ರ ಬಗ್ಗೆ ಮಾನ್ಯ ಕಾರ್ಮಿಕ ಸಚಿವರು ಮತ್ತು ಉಳಿದ ಸಚಿವರು ನಮ್ಗೆ ಗೊತ್ತಿಲ್ಲ, ಅಷ್ಟಾಗಿ ಮಾಹಿತಿ ಗೊತ್ತಿಲ್ಲ. ಆದ್ರೂ ಅವರು ನಮ್ಮ ಕಷ್ಟಗಳು ಸ್ಪಂದಿಸ್ಬೇಕಂದ್ರೆ ಅಧಿಕಾರಿಗಳು ಕರೆಕ್ಟಾಗಿ ಕೆಲಸ ಮಾಡ್ಬೇಕು ಸರ್. ಬಂದು ಎಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾಕಂದರೆ ಅವ್ರಿಗೆ ಹೆಚ್ಚು ಕಮ್ಮಿ ಮಾಹಿತಿ ಗೊತ್ತಿರುತ್ತೆ. ಯಾ ಕಟ್ಟಡ ಕಾರ್ಮಿಕರಂದರೆ ಆಲ್ರೆಡಿ ನಾವು ಕಾರ್ಡ್ ಮಾಡಿಸಿರ್ತೀವಿ, ಅದರಲ್ಲಿ ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತೆ, ಎಲ್ಲ ಇರುತ್ತೆ. ಅಟ್ಲೀಸ್ಟ್ ಒಂದು ವರ್ಷಕ್ಕೆ ಒಂದು ಸಲಿನಾದರೂ ಅಥವಾ ಆರು ತಿಂಗಳು ಒಂದು ಸಲ ಕಾಲ್ ಮಾಡಿ ಏನು ಕಷ್ಟ ಸುಖ ವಿಚಾರಿಸ್ಬಿಟ್ಟು ಅದ್ರ ಬಗ್ಗೆ ಬಂದಿರೋ ಕಲ್ಯಾಣ ಕ ಮಾಹಿತಿಗಳ ಬಗ್ಗೆ ಅವರು ವಿವರಿಸ್ಬೇಕು ನಮಗೆ. ಅಥವಾ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿಬಿಟ್ಟು ಅದ್ರ ಮುಖಾಂತರ ಎಲ್ಲರಿಗೂ ತಿಳಿಸಿದ್ರೆ ತುಂಬ ಅನುಕೂಲ ಆಗುತ್ತೆ ಸರ್ ಅದು.
ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಹ್ಞೂ ಯಾಕೆ
ಎಲ್ಲೋ ನೀವು ಹೇಳಿದ್ರಿ ಈ ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟ್ಗೆ ಎಲ್ಲೋ ಒಂದು ಕಡಿವಾಣ ಹಾಕೋದಕ್ಕೆ ಸಂತೋಷ್ ಲಾಡ್ ಅವರು ಒಂದು ಮುನ್ನುಗ್ಗಿ ಒಂದು ಎಲ್ಲೋ ಒಂದು ಫೇಕ್ ಲೇಬರ್ ಕಾರ್ಡ್ ಮಾಡೋಂಥವ್ರು ಅಂಥವ್ರಿಗೆಲ್ಲ ಒಂದು ಕಡಿವಾಣ ಹಾಕಿದ್ದಾರೆ, ನಿಲ್ಸಿದ್ದಾರೆ ಅನ್ನೋದಕ್ಕೆ ಈ ಮಟ್ಟಿಗೆ ಏನು ಹೇಳ್ತಾರೆ ಸರ್ ಕಾರ್ಮಿಕ ಸಚಿವರಿಗೆ?
ಹ್ಞೂ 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 ಹಾಂ ಸರ್, ಅವ್ರು ಮಾಡಿರೋದು ಒಳ್ಳೆಯದೇ ಸರ್, ಸಂತೋಷ. ಯಾಕಂದರೆ ಮಾನ್ಯ ಸಚಿವರು ಅದ್ರ ಬಗ್ಗೆ ನಮ್ಮ ಬಗ್ಗೆ ಕಾಳಜಿ ಹೊಂದಿರೋದು ನಮಗೆ ತುಂಬ ಸಂತೋಷ ಸರ್. ಅದಕ್ಕೆ ನಾವು ಶ್ಲಾಘಿಸ್ತೀವಿ. ಯಾಕಂದರೆ ನಾವು ಕಾರ್ಡುಗಳು ಒಂದ್ಸಲಿ ಮಾಡಿಸಿದ ಮೇಲೆ ರಿನ್ಯೂವಲ್ ಮಾಡಿಸೋದಕ್ಕೆ ಕನಿಷ್ಠ ಒಂದು ಮೂರು ವರ್ಷ ಆಯಿತು ಮೊದಲು, ಈಗ ಒಂದು ವರ್ಷಕ್ಕೆ ಮಾಡಿದ್ದಾರೆ. ಒಂದು ವರ್ಷ ಅಂದರೆ ನಮಗೆ ಕೆಲಸ ಮಾಡೋ ಇದರಲ್ಲಿ ಏನಾಗುತ್ತೆ, ಆ ವರ್ಷ ಹೋಗೋದು ನಮ್ಗೆ ಗೊತ್ತಾಗಲ್ಲ. ಯಾಕಂದರೆ ನಾವು ಕೆಲ್ಸಕ್ಕಂತ ಬಂದಮೇಲೆ ಕೆಲಸದ ಬಗ್ಗೆ ನಾವು ಗಮನ ಕೊಡ್ತೀವಿ, ಅದ್ರ ಬಗ್ಗೆ ಓಡಾಡೋದು ತುಂಬ ಕಷ್ಟನೇ. ಈಗ ಒಂದ್ಸಲಿ ಹೋದರೆ ಸರ್ವರ್ ಪ್ರಾಬ್ಲಮ್ ಬರುತ್ತೆ, ಅಥವಾ ನಾವು ಮತ್ತೆ ಇನ್ನೊಂದು ದಿವಸ ಹೋದರೆ ರಜೆಗಳು ಸಿಗೋದಿಲ್ಲ, ಅಥವಾ ಅದಕ್ಕೆ ಅಂತ ರಜೆ ಹಾಕೋದ್ರೆ ತುಂಬ ದಿನಗಳು ವೇಸ್ಟ್ ಆಗಿಬಿಡುತ್ತೆ ಸರ್ ನಮಗೆ.
ಎಲ್ಲೋ ಒಂದು ದಿನಗೂಲಿ, ಎಲ್ಲೋ ಒಂದು ದಿನ ದಿನಗೂಲಿ ಮಾಡಿದ್ರೆ ದಿನಗೂಲಿ ಲಾಸ್ ಆಗುತ್ತೆ, ದಿನಗೂಲಿ ಸಂಬಳ ಲಾಸ್ ಆಗುತ್ತೆ ಅನ್ನೋದು ಒಂದು
ಹೌದು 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 ಹ್ಞೂ ಹೌದು ಸರ್, ಹೌದು. ಯಾಕಂದರೆ ನಮ್ಗೆ ನಷ್ಟ ಆದರೆ ನಾವು ಯಾರ ಹತ್ರ ಹೇಳ್ಕೊಳ್ಳೋಣ ಹೇಳಿ ಸರ್ ನಾವು.
ಸರ್. ಇದುವರೆಗೂ ಏನೇನು ಈ ಕಾರ್ಮಿಕ ಇಲಾಖೆ ಏನೇನು ನೀವು ಕಷ್ಟಗಳನ್ನ ಇದಾಗಿದೆ ನಿಮ್ಗೆ, ಏನೇನು ಯಾವ ಥರ ತೊಂದರೆಗಳಾಗಿದೆ?
ಸರ್, ನಾನು ಕಾರ್ಡ್ ಮಾಡಿಸಿ ಆಗಲೇ ಒಂದು ಎರಡು ವರ್ಷ ಆಯಿತು. ಆದರೆ ಅದ್ರ ಬಗ್ಗೆ ನನಗೆ ಇದುವರೆಗೂ ಒಂದು ಒಂದು ಕಿಟ್ ಆಗಲಿ ಅಥವಾ ಏನೇ ಆಗಲಿ ಮಾಹಿತಿ ಸಿಕ್ಕಿದ್ರೂ ಅಷ್ಟೊತ್ತಿಗೆ ಎಲ್ಲ ಅಷ್ಟೊತ್ತಿಗೆ ನಮ್ಮ ಮಾಹಿತಿ ಸಿಕ್ಕಿ ಒಂದು ಒಂದು ವಾರ ಕಳೆಯೋಷ್ಟೊತ್ತಿಗೆ ಎಲ್ಲ ಅದು ಟೈಮ್ ಕ್ಲೋಸ್ ಆಗ್ಬಿಟ್ಟಿರುತ್ತೆ ಸರ್. ಮತ್ತೆ ಹೋಗಿ ಅಲ್ಲಿ ವಿಚಾರಿಸಿದ್ರೆ ಮತ್ತೆ ಇನ್ನೊಂದ್ಸಲಿ ಬಾಪ್ಪ ನಾವು ವಿಷಯ ತಿಳಿಸ್ತೀವಿ ಅಂತಾರೆ. ನಾವು ಅಷ್ಟೊತ್ತು ಹೋಗೋಷ್ಟೊತ್ತಿಗೆ ನಮ್ಗೆ ಇಲ್ಲಿ ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ ಸರ್.
ಇಲ್ಲಿ ಒತ್ತಡ ಆಗುತ್ತೆ.
ಒತ್ತಡ ಇರುತ್ತೆ, ಯಾಕಂದರೆ ನಾವು ಇಲ್ಲಿ ಬಿಟ್ಟು ಅಲ್ಲಿ ಓಡಾಡೋದಕ್ಕಾಗೋದಿಲ್ಲ ಸರ್. ಅದರಿಂದ ನಮಗೆ ತುಂಬ ತೊಂದರೆ ಆಗ್ತಿದೆ. ಅಧಿಕಾರಿಗಳು ಬಂದು ಸ್ವಲ್ಪ ನಮಗೆ ಸ್ವಲ್ಪ ಗಮನ ವಹಿಸಿ, ನಮ್ಮ ಕಡೆ ಸ್ವಲ್ಪ ಗಮನ ವಹಿಸಿ ನಮ್ಗೆ ಇದು ಮಾಡಿಕೊಟ್ರೆ ನಮ್ಗೆ ತುಂಬ ಸಂತೋಷ ಆಗುತ್ತೆ ಸರ್.
ಕಾರ್ಮಿಕ ಇಲಾಖೆ ಎಲ್ಲೋ ಸ್ಥಳೀಯ ಅಧಿಕಾರಿಗಳು ಎಲ್ಲೋ ಒಂದು ಸ್ವಲ್ಪ ಕಾರ್ಮಿಕರಿಗೆ ಮೋಸ ಮಾಡುವಂಥ ಜಾಗದಲ್ಲಿ ಇರಬೇಕಾದ್ರೆ, ಮತ್ತೆ ಲೇಬರ್ ಕಾರ್ಡ್ ಎಲ್ಲೋ ಒಂದು ಫೇಕ್ ಲೇಬರ್ ಕಾರ್ಡ್ ಮಾಡುವಂಥದ್ದಕ್ಕೆಲ್ಲ ಕಡಿವಾಣ ಹಾಕಿದ್ರೆ ಸಂತೋಷ್ ಲಾಡ್ ಅವರು.
ಸರ್ ನಿಜಾನೇ.
ಇಂಥವೆಲ್ಲ ನಡಿಬಾರ್ದು, ಕಾರ್ಮಿಕ ಮೋಸ ಆಗಬಾರ್ದು, ಕಾರ್ಮಿಕ ಜೀವನ ಅಚ್ಚುಕಟ್ಟಾಗಿ ಜೀವನ ಮಾಡಬೇಕು ಅನ್ನೋದೊಂದು ಅದೊಂದು ಕಡಿವಾಣ ಹಾಕಿದ್ದಾರೆ.
ಹೌದು ಸರ್, ಹೌದು ಹೌದು ಸರ್ ಸಂತೋಷ.
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಅದ್ರ ಬಗ್ಗೆ ಅವ್ರು ತುಂಬ ಗಮನ ಹರಿಸಿ ಅಧಿಕಾರಿಗಳು ಆದೇಶ ನೀಡಿದ್ರೆ ತುಂಬ ಅನುಕೂಲ ಆಗುತ್ತೆ ಸರ್ ನಮಗೆ.
ಸರ್, ಒಂದು ಇಪ್ಪತ್ತ ಮೂರು ವರ್ಗಗಳನ್ನ ಸೇರಿಸಿದ್ದಾರೆ ಅಸಂಘಟಿತ ವರ್ಗ ಅಂತ ಅಂದ್ಬಿಟ್ಟು.
ಹ್ಞೂ
ಬರೀ ಲೇಬರ್ ಕಾರ್ಡ್ ಬರೀ ಗಾರೆ ಕೆಲಸದವ್ರು ಮಾತ್ರ ಸೀಮಿತ ಆಗಬಾರ್ದು, ಎಲ್ಲ ವರ್ಗದವ್ರಿಗೂ ಸೀಮಿತ ಆಗಬೇಕು ಅನ್ನೋದೊಂದು ಸೇರಿಸಿದ್ದಾರೆ.
ಹ್ಞೂ
ಎಲ್ಲ ವರ್ಗದ ಕಾರ್ಮಿಕ ಮಾಡುವಂಥವ್ರು ಎಲ್ಲರೂ ಕೂಡ ಜೀವನ ಮಾಡಬೇಕು, ಎಲ್ರಿಗೂ ಸರ್ಕಾರಿ ಸವಲತ್ತುಗಳು ಎಲ್ರಿಗೂ ಸಿಗಬೇಕು ಅನ್ನೋದು ಸವಲತ್ತು ಮಾಡಿದ್ದಾರೆ ಸಂತೋಷ್ ಲಾಡ್ ಅವರು. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಸರ್, ಅವ್ರು ಮಾಡಿರೋ ಸ ಮಾಡಿರೋದ್ರಿಂದ ಎಲ್ಲ ವರ್ಗದವ್ರು ಅನುಕೂಲ ಆಗುತ್ತೆ. ಬಟ್ ಅದು ಏನಾಗುತ್ತೆ ಅಂದರೆ ಭಾಳ ಮಂದಿಗೆ ಅದು ವಿಷಯ ತಲುಪೋದಿಲ್ಲ. ಅಧಿಕಾರಿಗಳು ಬಂದು ಎಲ್ಲ ವರ್ಗದ ಏನೇನು ಅಧಿಕಾರಿಗಳು ಶಾಸಕರು ಸೂಚಿಸಿದಾರೋ ಆ ವರ್ಗದ ಅಧಿಕಾರಿಗಳು ಬಂದು ಬಂದು ನಮ್ಮ ಕಷ್ಟಗಳನ್ನ ಆಲಿಸಿದ್ರೆ ತಕ್ಕ ಮಟ್ಟಿಗೆ ನಮಗೆ ಅನುಕೂಲ ಆಗುತ್ತೆ ಸರ್. ಯಾಕಂದರೆ ಅವರು ಆಫೀಸ್ಗಳಲ್ಲಿರ್ತಾರೆ, ನಾವು ಅಲ್ಲಿ ಹೋಗಿ ಅವ್ರ ಹತ್ರ ಹೋಗಿ ಇದು ಮಾಡಿದ್ರೆ ಅದು ತಗೊಬರ್ರಿ ಇದು ತಗೊಬರ್ರಿ ಅಂತ ಹೇಳ್ತಾರೆ. ಮತ್ತು ಅಲ್ಲಿಂದ ವೀಡಿಯೋ ಕಾಲ್ ಮಾಡಿ ಅಂತಾರೆ, ಓನರ್ಗಳ್ದು ಜೊತೆ ಮಾತಾಡ್ಸಿ ಅಂತಾರೆ, ಅವ್ರು ಕಾಂಟ್ಯಾಕ್ಟ್ ಮಾಡಿಸ್ರಿ ಅಂತಾರೆ. ನಾವು ಎಲ್ಲಿ ಸರ್ ಹೋಗೋಣ ಸರ್, ಹೇಳಿ ನೀವು ಹೇಳಿ. ಅದರಿಂದ ನಮ್ಗೆ ತುಂಬ ತೊಂದರೆ ಆಗುತ್ತೆ ಸರ್. ಯಾಕಂದರೆ ಅವ್ರ ಹತ್ರ ಹೋಗಿ ನಾವು ಮಾತಾಡೋದಕ್ಕೆ ಆಗೋದಿಲ್ಲ. ಇಲ್ಲಿ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಓಡಾಡೋದಕ್ಕಾಗೋದಿಲ್ಲ sir.
Okay sir, okay.
Okay, thank you sir.
Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.